ಗಿರವಿ ಇಟ್ಟಿರುವ ಚಿನ್ನ ನಿಮ್ಮ ಮನೆಗೆ ಬಂದು ಸೇರಬೇಕು ಅನ್ನುವುದಾದರೆ, ನಿಮ್ಮ ಬೀರುವಿನ ಕಪಾಟಿನೊಳಗಡೆ ಬಂದು ಸೇರಬೇಕು, ನಿಮ್ಮ ಕುತ್ತಿಗೆಗೆ ಬಂದು ಸೇರಬೇಕು ಅನ್ನುವುದಾದರೆ ಈ ಒಂದು ಸರಳ ತಂತ್ರವನ್ನು ಇವತ್ತೇ ಮಾಡಬೇಕು. ನಿಮ್ಮ ಕಷ್ಟಗಳೆಲ್ಲವೂ ಕಳೆಯುತ್ತೆ, ಸಾಲಗಳು ತೀರುತ್ತೆ, ದುಡ್ಡು ಕಾಸಿನ ಸಮಸ್ಯೆಗಳೆಲ್ಲವೂ ಕಳೆದು ಅದೃಷ್ಟ ಐಶ್ವರ್ಯ ಲಕ್ಷ್ಮಿ ಮದ್ ಸದಾ ನಿಮ್ಮ ಮನೆಯಲ್ಲಿ ಬಂದು ನೆಲೆಸುತ್ತಾಳೆ. ಆ ಒಂದು ತಂತ್ರ ಯಾವುದು, ಅದನ್ನು ಹೇಗೆ ಮಾಡಬೇಕು ಅಂತ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀವಿ. ನಿಮ್ಮ ಜೀವನದಲ್ಲಿ ಯಾವುದೇ ಒಂದು ಸಮಸ್ಯೆಗಳ ಶೀಘ್ರ ಮತ್ತು ಶಾಶ್ವತವಾದ ಪರಿಹಾರ ಆಗಬೇಕು ಅನ್ನುವುದಾದರೆ ಪಂಡಿತರು ದೈವಜ್ಞ ಗುರುಗಳು ಶ್ರೀ ಮಂಜುನಾಥ ಗುರುಗಳಿಗೆ ಇವತ್ತೇ ಒಂದು ಫೋನ್ ಮಾಡಿ. ಶಿವನ ಸ್ವರೂಪರಾದ ಇವರು ಪ್ರತಿಯೊಂದು ಸಮಸ್ಯೆಗೂ ಪರಿಹಾರವನ್ನು ಹೇಳುತ್ತಾರೆ. ಇನ್ನು ಯಾವುದೋ ಒಂದು ಕಷ್ಟದ ಕಾರಣಕ್ಕಾಗಿ ನೀವು ಚಿನ್ನವನ್ನು ಗಿರವಿ ಇಟ್ಟಿರುತ್ತೀರಿ, ಅದನ್ನು ಬಿಡಿಸಿಕೊಳ್ಳಲಾಗದೆ ಪರಚಡಪಡಿಸುತ್ತಾ ಇರುತ್ತೀರಿ. ಎಷ್ಟೋ ದಿನ ಬಡ್ಡಿಗಳ ಮೇಲೆ ಬಡ್ಡಿ ಬೆಳೆದು ಚಿನ್ನ ನಿಮ್ಮ ಕೈಗೆ ಬಂದು ಸೇರುವುದಿಲ್ಲ. ಅದು ಹರಾಜಿಗೆ ಬರುವ ತನಕಲೂ ಕೂಡ ತೊಂದರೆ ಆಗುತ್ತಲೇ ಇರುತ್ತೆ. ಏನು ಮಾಡೋದು, ತಲತಲಾಂತರದಿಂದ ಬಂದಿರುವಂತಹ ಚಿನ್ನವನ್ನು ಹೇಗೆ ಬಿಡಿಸ್ಕೊಂಡು ಬರೋದು? ಮನೆಯಲ್ಲಿ ದುಡ್ಡಿನ ಸಮಸ್ಯೆ ಇದೆ, ಕಷ್ಟಗಳು ಕಳಿಬೇಕು, ಮನೆಯ ಮೇಲೆ ಶಾಂತಿ ಇಲ್ಲ, ನೆಮ್ಮದಿ ಇಲ್ಲ, ವಿನಾಕಾರಣ ಜಗಳ, ಮಕ್ಕಳ ವಿದ್ಯಾಭ್ಯಾಸಕ್ಕೂ ಕೂಡ ಫೀಸ್ ಕಟ್ಟೋಕ್ಕೂ ದುಡ್ಡಿಲ್ಲ, ದುಡ್ಡು ಕೊಡುವವರೆಗೂ ಕೂಡ ಕೂಡ ನಮ್ಮ ಹತ್ರ ಹಣ ಇಲ್ಲ, ಬರುವ ದುಡ್ಡು ಬರ್ತಾ ಇಲ್ಲ. ಇಂತಹ ಸಮಸ್ಯೆಗಳಿದ್ದಾಗ ಏನು ಮಾಡಬೇಕು? ಅದಕ್ಕೆ ಇವತ್ತಿನ ಒಂದು ಪರಿಹಾರ ಹೇಳ್ತೀನಿ ನೋಡಿ. ಒಂದು ಅಗಲವಾದ ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬಂದು ಅದನ್ನು ಸ್ವಚ್ಛ ಮಾಡಿದ ಬಳಿಕ ಅದರ ಸುತ್ತ ಅರಿಶಿಣವನ್ನು ಲೇಪನ ಮಾಡಬೇಕು. ಒಂದು ಮುಷ್ಟಿ ಕಲ್ಲುಪ್ಪು, ಹರಳುಪ್ಪು ಅಂತಲೂ ಕರೀತಾರೆ, ಆ ಕಲ್ಲುಪ್ಪನ್ನು ಅದರ ಮೇಲೆ ಹಾಕಬೇಕು. ಅದಾದ ಬಳಿಕ ಒಂದು ಚಿಟಿಕೆ ಅರಿಶಿಣವನ್ನು ಅದರ ಮೇಲೆ ಹಾಕಬೇಕು. ಒಂದು ರೂಪಾಯಿ ನಾಣ್ಯ ಮತ್ತು ಒಂದು ಲವಂಗ ಮತ್ತು ಒಂದು ಏಲಕ್ಕಿಯನ್ನು ಅದರ ಮೇಲೆ ಹಾಕಬೇಕು. ಇದು ಹಾಕಿದ ಬಳಿಕ ನೀವು ಚಿನ್ನ ಇಟ್ಟಿರ್ತೀರಲ್ಲ ಕಪಾಟು, ಬೀರುವಿನೊಳಗಡೆ ಸ್ವಚ್ಛ ಮಾಡಿ ಅದನ್ನು ಇಡಬೇಕು. ತದನಂತರ ಪ್ರತಿದಿನ ಬೆಳಗ್ಗೆ ಮತ್ತು ಸಂಜೆ ಪೂಜೆ ಮಾಡುತ್ತಾ ಬರಬೇಕು. ಪ್ರತಿ ಅಮಾವಾಸ್ಯೆ, ಪ್ರತಿ ಹುಣ್ಣಿಮೆಗೂ ಇದನ್ನು ಬದಲಾವಣೆ ಮಾಡುತ್ತಾ ಬರಬೇಕು. ಈ ರೀತಿ ಪೂಜೆ ಮಾಡುವಾಗ ಒಂದು ಸಂಕಲ್ಪ ಮಾಡಿಕೊಳ್ಳಿ, ನಾವು ಗಿರವಿಟ್ಟಿರುವ ಚಿನ್ನ ಬಂದು ನಮ್ಮ ಕೈ ಸೇರುವಂತಾಗಲಿ, ನಮ್ಮ ಬಡತನಗಳು ದೂರವಾಗಲಿ, ದುಡ್ಡು ಕಾಸಿನ ಸಮಸ್ಯೆಗಳು ಪರಿಹಾರವಾಗಲಿ, ಇಲ್ಲಿ ಇಟ್ಟಿರ್ತಕ್ಕಂತಹ ಜಾಗದಲ್ಲಿ ದುಡ್ಡು, ಚಿನ್ನ, ಒಡವೆ, ವಸ್ತ್ರ ಬಂದು ತುಂಬುವಂತೆ ಆಗಲಿ ಅಂತ ಸಂಕಲ್ಪ ಮಾಡಿಕೊಂಡು ಮಹಾಲಕ್ಷ್ಮಿಯ ಪೂಜೆಯನ್ನು ಮಾಡಿದ ಬಳಿಕ ಪ್ರತಿ ಅಮಾವಾಸ್ಯೆ ಹುಣ್ಣಿಮೆಗೆ ಅದನ್ನು ಬದಲಾವಣೆ ಮಾಡ್ತಾ ಬನ್ನಿ, ತುಂಬ ಒಳ್ಳೆಯದಾಗತ್ತೆ. ನಿಮಗೆ ಗಿರವಿಟ್ಟಿರೋ ಚಿನ್ನ ಮನೆಗೆ ಸೇರಲು ದುಡ್ಡು ಬಂದು ಕೈ ಸೇರುತ್ತದೆ. ಎಷ್ಟೋ ದುಡ್ಡಿನ ಸಮಸ್ಯೆಗಳು ಇಂತಹ ಪರಿಹಾರದಿಂದ ಸಾಧ್ಯವಾಗಿ ನಿವಾರಣೆ ಆಗುತ್ತೆ. ಹಾಗೂ ನಿಮ್ಮ ಶಾಶ್ವತ ಪರಿಹಾರ ಆಗಬೇಕು ಅನ್ನೋದಾದರೆ ಎಂತಹ ಕಷ್ಟಗಳು ಇದ್ದರೂ ತುಂಬ ಚೆನ್ನಾಗಿ ಪರಿಹಾರ ಹೇಳ್ತಾರೆ. ಶ್ರೀ ಮಂಜುನಾಥ ಗುರುಗಳಿಗೆ ಇವತ್ತೇ ಕರೆ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗುತ್ತೆ, ಒಳ್ಳೆಯದಾಗಿದೆ ಕೂಡ.